ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರಿಗೆ ಅಪಮಾನಕರವಾದ ಘಟನೆ ಕಲಾದಗಿಯಲ್ಲಿ ನಡೆದ ಬಗ್ಗೆ ಮಾಧ್ಯಮಗಳಲ್ಲಿ ನೋಡಿ ಬಹಳಷ್ಟು ಖೇದ ಉಂಟಾಗಿತ್ತು. ಆ ಘಟನೆಯ ಬಗ್ಗೆ ಸ್ವತಃ ರಂಭಾಪುರಿ ಜಗದ್ಗುರುಗಳವರೇ ಆ ಘಟನೆಗೂ ನಮಗೂ ಏನು ಸಂಬಂಧವಿಲ್ಲ, ನಮ್ಮ ಜೊತೆಗೆ ಆ ಘಟನೆ ನಡೆದಿಲ್ಲ ಎಂಬತಕ್ಕಂಥ ಸ್ಪಷ್ಟ ಹೇಳಿಕೆಯನ್ನು ಕೊಟ್ಟಾಗ ಸಮಾಧಾನವಾಗಿದೆ. ಇಂಥ ಅಪಪ್ರಚಾರವನ್ನು ಮಾಡುವಂತಹ ಮಾಧ್ಯಮಗಳ ಬಗ್ಗೆ ಸರಿಯಾಗಿ ಸರ್ಕಾರ ಕ್ರಮವನ್ನು ತೆಗೆದುಕೊಳ್ಳಬೇಕು. ಯಾವುದೇ ಮಠದ ಆಸ್ತಿ ವಿಷಯಕವಾದ ವಾದ ವಿವಾದವಿದ್ದಾಗ ಅವುಗಳನ್ನು ಕೋರ್ಟಿನ ಮುಖಾಂತರ ಬಗೆಹರಿಸಿಕೊಳ್ಳುವ ಪ್ರಯತ್ನ ಮಾಡಬೇಕೇ ವಿನಃ ವಿನಾಕಾರಣ ಸಮಾಜದಲ್ಲಿ ಗದ್ದಲ ಎಬ್ಬಿಸತಕ್ಕಂಥ ಕಾರ್ಯವನ್ನು ಯಾರು ಮಾಡಬಾರ್ದಂತಕ್ಕಂಥ ಸಂದೇಶವನ್ನು ಸರ್ವ ಭಕ್ತರಿಗೆ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರಿಗೆ ಅಪಮಾನಕರವಾದ ಘಟನೆ ಕಲಾದಗಿಯಲ್ಲಿ ನಡೆದ ಬಗ್ಗೆ ಮಾಧ್ಯಮಗಳಲ್ಲಿ ನೋಡಿ ಬಹಳಷ್ಟು ಖೇದ ಉಂಟಾಗಿತ್ತು. ಆ ಘಟನೆಯ ಬಗ್ಗೆ ಸ್ವತಃ ರಂಭಾಪುರಿ ಜಗದ್ಗುರುಗಳವರೇ ಆ ಘಟನೆಗೂ ನಮಗೂ ಏನು ಸಂಬಂಧವಿಲ್ಲ, ನಮ್ಮ ಜೊತೆಗೆ ಆ ಘಟನೆ ನಡೆದಿಲ್ಲ ಎಂಬತಕ್ಕಂಥ ಸ್ಪಷ್ಟ ಹೇಳಿಕೆಯನ್ನು ಕೊಟ್ಟಾಗ ಸಮಾಧಾನವಾಗಿದೆ. ಇಂಥ ಅಪಪ್ರಚಾರವನ್ನು ಮಾಡುವಂತಹ ಮಾಧ್ಯಮಗಳ ಬಗ್ಗೆ ಸರಿಯಾಗಿ ಸರ್ಕಾರ ಕ್ರಮವನ್ನು ತೆಗೆದುಕೊಳ್ಳಬೇಕು. ಯಾವುದೇ ಮಠದ ಆಸ್ತಿ ವಿಷಯಕವಾದ ವಾದ ವಿವಾದವಿದ್ದಾಗ ಅವುಗಳನ್ನು ಕೋರ್ಟಿನ ಮುಖಾಂತರ ಬಗೆಹರಿಸಿಕೊಳ್ಳುವ ಪ್ರಯತ್ನ ಮಾಡಬೇಕೇ ವಿನಃ ವಿನಾಕಾರಣ ಸಮಾಜದಲ್ಲಿ ಗದ್ದಲ ಎಬ್ಬಿಸತಕ್ಕಂಥ ಕಾರ್ಯವನ್ನು ಯಾರು ಮಾಡಬಾರ್ದಂತಕ್ಕಂಥ ಸಂದೇಶವನ್ನು ಸರ್ವ ಭಕ್ತರಿಗೆ ಕೊಡಬಯಸ್ತಾ ಇದ್ದೇವೆ.